ಒಂದು ಸ್ಪರ್ ರಸ್ತೆ ನಮ್ಮಲ್ಲಿ ಮಂಜೂರಾಗಿದೆ. ನಿಮಗೆಲ್ಲ ಕುತೂಹಲ ಇರ್ಬೋದು ರಸ್ತೆ ಹೇಗೆ ಆಗ್ತದೆ ಅಂತೇಳಿ. ಈಗ <clears throat> ಉಜಿರೆಯಿಂದ ಪೆರಿಯಶಾಂತಿ ಜಂಕ್ಷನ್ಗೆ ಈಗ 31 ಕಿಲೋಮೀಟರ್ ನೀವು ಕ್ರಮಿಸ್ತೀರಿ, 30.5 ಕಿಲೋಮೀಟರ್ ಕ್ರಮಿಸ್ತಾ ಇದ್ದೀರಿ. ಈಗ ನಾವು ರಸ್ತೆ ನಿರ್ಮಾಣ ಆದಮೇಲೆ ಅದು 28.49 ಕಿಲೋಮೀಟರ್ ಆಗ್ತದೆ. ಸಾಧಾರಣ 2 ಕಿಲೋಮೀಟರ್ನಷ್ಟು ಕಮ್ಮಿ ಆಗ್ತದೆ ಲೆಂತ್ ವೈಸ್. ಅಂದರೆ ಕರ್ವ್ಸ್ ಎಲ್ಲ ಸರ್ತ ಆಗಿರೋದ್ರಿಂದ 2 ಕಿಲೋಮೀಟರ್ ಸ್ಟ್ರೈಟ್ ಆಗ್ತದೆ. ಈಗ ನಾವು ಉಜಿರೆ ಕಾಲೇಜ್ ಎದುರುಗಡೆ 4 ಲೈನ್ ಮಾಡಿದ್ದೇವೆ. ಅದೇ 4 ಲೈನನ್ನು ಧರ್ಮಸ್ಥಳದವರೆಗೆ ಎಕ್ಸ್ಟೆಂಡ್ ಮಾಡ್ತೇವೆ. ಧರ್ಮಸ್ಥಳ ಕ್ಷೇತ್ರಕ್ಕೆ ಸಂಪರ್ಕಿಸುವ ನೇತ್ರಾವತಿಯಲ್ಲಿ ನಾವು 2 ಬ್ರಿಡ್ಜ್ ಮಾಡ್ತೇವೆ. ಈಗ ಒಂದು ಬ್ರಿಡ್ಜ್ ಹಳೆ ಬ್ರಿಡ್ಜ್ ಇದೆ, ಅದನ್ನು ತೆಗೆದು ಇನ್ನು 2 ಬ್ರಿಡ್ಜ್ ಮಾಡ್ತೇವೆ. ಅಲ್ಲಿವರೆಗೂ 4 ಲೈನ್ ಆಗ್ತದೆ. ಉಜಿರೆಯಿಂದ ಧರ್ಮಸ್ಥಳದವರೆಗೆ ಹೇಗೆ ಕಾಲೇಜ್ ಎದುರುಗಡೆ ಇದೆ ಆ ಥರದ್ದು 4 ಲೈನ್ ಧರ್ಮಸ್ಥಳದವರೆಗೆ ಎಕ್ಸ್ಟೆಂಡ್ ಆಗ್ತದೆ. ಇನ್ನು ಉಳಿದಂತೆ ಇಲ್ಲಿಂದ ಧರ್ಮಸ್ಥಳದಿಂದ ಪೆರಿಯಶಾಂತಿವರೆಗೆ 10 ಮೀಟರ್ಸ್ ಅಗಲದ ಡಾಮರೀಕರಣ ಆಗ್ತದೆ. ಈಗ ಇರುವಂಥದ್ದು 5.5 ಮೀಟರ್ ಅಗಲ, ಇದು ಆಲ್ಮೋಸ್ಟ್ ಇದಕ್ಕಿಂತ ಡಬಲ್ ಅಗಲದ ಡಾಮರೀಕರಣ ಆಗ್ತದೆ. ನಡುವಿನಲ್ಲಿ ಪಟ್ಟಿ ಇರ್ತದೆ ಬಿಳಿದು. 2 lane with paved shoulder ಅಂತ ಹೇಳ್ತಾರೆ, ಆ ಥರದ್ದೊಂದು ರೋಡ್ ನಿರ್ಮಾಣ ಮಾಡ್ತೇವೆ. ಆಮೇಲೆ ಮೇಜರ್ ಆಗಿ 3 ಮೇಜರ್ ಬ್ರಿಡ್ಜಸ್ ಬರ್ತದೆ. ನಿಮ್ಗೆ ಗೊತ್ತಿದ್ದಾಗೆ ಧರ್ಮಸ್ಥಳ, ಪಾರ್ಪಿಕಲ್ಲು ಮತ್ತು ನಿಡ್ಲೆ 3 ಮೇಜರ್ ಬ್ರಿಡ್ಜನ್ನು ನಾವು ನಿರ್ಮಾಣ ಮಾಡ್ತೇವೆ. ಮೈನರ್ ಬ್ರಿಡ್ಜ್ ಆಗಿ ಒಂದಿರ್ತದೆ. ಇನ್ನು ಸಬ್ವೆ ಅಂತ ಹೇಳಿದರೆ ನೀವು ಈಗ ಸ್ನಾನಘಟ್ಟದಿಂದ ಸ್ನಾನ ಮಾಡಿ ಆಮೇಲೆ ಇಲ್ಲಿ ಬಸ್ಸಿಂದ ಇಳಿದು ಈಗ ರೋಡ್ ಮೇಲೆ ಹೋಗ್ತೀರಿ. ಇನ್ನು ಯಾರು ರೋಡ್ ಮೇಲೆ ಹೋಗ್ಲಿಕ್ಕಿಲ್ಲ, ನಾವು ಅಂಡರ್ ಪಾಸ್ ಕೊಡ್ತೇವೆ. ಮೆಜೆಸ್ಟಿಕಲ್ಲಿ ನೀವು ಇಲ್ಲಿ ಬೆಂಗಳೂರಲ್ಲಿ ಮೆಜೆಸ್ಟಿಕಲ್ಲಿ ಹೇಗೆ ಪಾಸ್ ಆಗ್ತೀರೋ ಆ ಥರ ಒಂದು ಸಬ್ವೆ ಮಾಡ್ತೇವೆ. ಅದರಲ್ಲಿ 24 ಗಂಟೆಗೂ ರಾತ್ರಿ ಕೂಡ ಪಾಸ್ ಆಗುವಾಗೆ ಕರೆಂಟಿನ ವ್ಯವಸ್ಥೆ ಎಲ್ಲ ಇರ್ತದೆ. ಇನ್ನು ಸ್ಲ್ಯಾಬ್ ಕಲ್ವರ್ಟ್ಗಳು 37 ಸಂಖ್ಯೆ ಬರ್ತದೆ, ಬಾಕ್ಸ್ ಕಲ್ವರ್ಟ್ಗಳು 12 ಸಂಖ್ಯೆ ಬರ್ತದೆ. ಆಮೇಲೆ ಕ್ರಾಸ್ ರೋಡ್ ಕಲ್ವರ್ಟ್ಸ್ಗಳು 65 ಬರ್ತದೆ. ಒಟ್ಟಿಗೆ <clears throat> major ಜಂಕ್ಷನ್ಸು 3 ಕಡೆ ಬರ್ತದೆ, ಮೈನರ್ ಜಂಕ್ಷನ್ಸ್ 63 ಕಡೆ ಬರ್ತದೆ. ಅಂದರೆ ಈಗ ನಿಡ್ಲೆಯಲ್ಲಿ ರೋಡು ಲೆಫ್ಟ್ ಸೈಡ್ ತಿರುಗ್ತದೆ, ಹಾಗೆ ಅನೇಕ ಕಡೆ ಕೊಕ್ಕಡದಲ್ಲಿ ಒಂದು ಮೇಜರ್ ಜಂಕ್ಷನ್ ಬರ್ತದೆ. ಇನ್ನು <clears throat> ಎಲ್ಲಿ ನಮ್ಮ ಇಂಥ ಕಡೆ ಎಲ್ಲಿ ರೋಡುಗಳೆಲ್ಲ ಇಂಟರ್ಸೆಪ್ಟ್ ಆಗ್ತವೆ ಅಲ್ಲೆಲ್ಲ ಜಂಕ್ಷನ್ ಇಂಪ್ರೂವ್ಮೆಂಟ್ ಕೂಡ ಮಾಡ್ತೇವೆ. ಅಂತೂ ಸುಲಲಿತವಾಗಿ ವಾಹನ ಸಂಚಾರಕ್ಕೆ ಬೇಕಾದಂಥ ಇದು ಮಾಡ್ತೇವೆ. ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅನೇಕ ಕಡೆ ರಾಜ್ಯ ಹೆದ್ದಾರಿ ನಿರ್ಮಾಣ ಸಂದರ್ಭದಲ್ಲಿ ಗುಡ್ಡೆಗಳನ್ನು ಅಗೆದಿದ್ದೇವೆ. ಅದಕ್ಕೆ ಬೇಕಾದ ಪ್ರೊಟೆಕ್ಷನ್ ವರ್ಕ್ ಮಾಡಿರಲಿಲ್ಲ. ಅದು ಪರಮಪೂಜ್ಯ ಧರ್ಮಾಧಿಕಾರಿಗಳ ಅನುಮತಿಯನ್ನು ಪಡೆದು ಅದಕ್ಕೆ ಈ ಜರಿಯುವಂಥ ಗುಡ್ಡೆಗಳಿಗೆ ಪ್ರೊಟೆಕ್ಷನ್ ವರ್ಕ್ ಕೂಡ ನಾವು ಮಾಡಲಿಕ್ಕೆ ಪ್ರಸ್ತಾವನೆಯನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಈ ಎಲ್ಲ ಈ ಮಂಜೂರಾತಿಯ ಪ್ರಕ್ರಿಯೆಯಲ್ಲಿ ಅನೇಕ ಬಾರಿ ಮಾನ್ಯ ಶಾಸಕರು ಹೇಳಿದಾಗೆ ನಾವು ಹಲವು ಬಾರಿ ನವದೆಹಲಿಗೆ, <clears throat> ಬೆಂಗಳೂರಿಗೆ, ಸರ್ಕಾರಿ ಕಚೇರಿಗಳಿಗೆ MLA.